ಹಾಯ್ ಹಲೋ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ? ನೋಡಿರಿ, ನಾನು ಇವತ್ತು ನಿಮ್ಗೆ ಕೊಬ್ಬರಿ ಮಿಠಾಯಿ ಕೊಬ್ಬರಿ ಬರ್ಫಿ ತೊಗೊಂಡು ಬಂದೇನಿ ರೀ. ಇದು ತುಂಬಾ ಸಿಂಪಲ್ ಮತ್ತು ಈಸಿ. ನೋಡಿರಿ, ಒಂದು ಏಳರಿಂದ ಎಂಟು ತೆಂಗಿನಕಾಯಿ ತೊಗೊಂಡೇನಿ ರೀ. ಇವು ಇವನ್ನ ಕಟ್ ಮಾಡಿ ಪೀಸ್ ಪೀಸ್ ಮಾಡ್ಕೊಂಡು ಮಿಕ್ಸರ್ದಾಗ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕ್ರಿ. ನೀವು ಬೇಕಂದ್ರೆ ತುರಿದೂ ಮಾಡ್ಬೋದು ರೀ ಬರ್ಫಿ ಎಳೆ ಎಳೆಯಾಗಿ. ನೋಡಿರಿ, ಇದಷ್ಟು ಪೇಸ್ಟ್ ರೀ. ಸಣ್ಣ ಜಾರ್ನಾಗ ಹಾಕ್ಕೊಂಡು ಬಿಡ್ರಿ, ಜಲ್ದಿ ಪೇಸ್ಟ್ ಪೇಸ್ಟ್ ಆಗ್ಬಿಡ್ತೈತಿ. ದೊಡ್ಡ ಜಾರ್ನಾಗಾದ್ರೆ ಜಲ್ದಿನ ಆಗೋದಿಲ್ಲ. ನೋಡಿರಿ, ಈ ಥರ ಬಂದೈತಿ ನುಣ್ಣಗ ಪೇಸ್ಟ್. ಎಲ್ಲರೂ ಒಂದೊಂದು ಕಡೆ ಸ್ವಲ್ಪ ಒಂದೊಂದು ಕಡೆ ಕೊಬ್ಬರಿ ಇರುತ್ತೆ, ಉಳ್ಕಿದೆಲ್ಲ ಪೇಸ್ಟ್ ಆಗೈತೆ ರೀ. ನೋಡಿರಿ, ನಾಲ್ಕು ಗ್ಲಾಸ್ ಅಳತಿ ಹೇಳಕತ್ತೀನಿ, ನಾಲ್ಕು ಗ್ಲಾಸು ಕೊಕೊನಟ್ ಏನಿದೆ ತೆಂಗಿನಕಾಯ್ದು ಪೇಸ್ಟ್ ಮಾಡ್ಕೊಂಡ್ವಲ್ರಿ, ನಾಲ್ಕು ಗ್ಲಾಸ್ ಪೇಸ್ಟಿಗೆ ಎರಡು ಗ್ಲಾಸ್ ಸಕ್ಕರೆ ಹಾಕ್ಬೇಕ್ರಿ. ಮತ್ತು ಒಂದು ಗ್ಲಾಸ್ ಕೆನೆ ಇದ್ದಿದ್ದ ಹಾಲು ಹಾಕ್ಬೇಕ್ರಿ. ಕೆನೆ ಇದ್ದಿದ್ದ ಹಾಲು ಗಟ್ಟಂದು ಹಾಲು ರೀ, ಕೋವಾ ಹಾಲು ಗತೆ ಆಕೈತ್ರಿ ಅದು, ಕೋವಾದ ಗತೆ ಅದ ದಪ್ಪಂದು ಕೆನೆ ಇದ್ದಿದ್ದ ಹಾಕಿದೀವಿ ರೀ ನಾವು. ನೀವು ಬೇಕಂದ್ರೆ ಮನ್ಯಾಗ ಕೋವಾ ಇತ್ತಂದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು ರೀ. ಇವಷ್ಟನ್ನು ಹಾಕಿ ನೋಡಿರಿ, ಸಕ್ಕರೆ ಎರಡು ಗ್ಲಾಸ್ ರೀ, ಎರಡು ಗ್ಲಾಸ್ ಸಾಕಾಕೈತ್ರಿ. ನೀವು ಭಾಳ ಜಾಸ್ತಿ ಸ್ವೀಟ್ ಇಷ್ಟಪಡೋರು ಸ್ವಲ್ಪ ಎರಡು ಎರಡೂವರೆ ಗ್ಲಾಸ್ ಹಾಕೋಬೋದು ರೀ. ಆದ್ರೆ ಕ ಸರಿ ಪ್ರಮಾಣ ಭಾಳ ಸ್ವೀಟ್ ಆಕಾವ್ರಿ. ಎರಡು ಗ್ಲಾಸ್ ಇದಕ್ಕೆ ಸರಿಯಾದ ಅಳತೆ ರೀ. ಇದು ನೋಡಿರಿ, ನಮ್ಮ ಅತ್ತೆ ಮಾಡಿದ್ರಿ, ಎಷ್ಟು ಚೆಂದಾಗಿದ್ದು ಅಂದ್ರೆ ಅಷ್ಟು ಚೆಂದಾಗಿದ್ದು ನೋಡಿರಿ ಬರ್ಫಿ. ಎಲ್ಲರೂ ಎಷ್ಟು ಚಲೋ ಆಗ್ಯಾವ ಅಂತಂದ್ರೆ ಅಷ್ಟು ಮಸ್ತಾಗಿದ್ದು ರೀ. ನೋಡಿರಿ, ಗಟ್ಟಿಂದ ಹಾಲು, ಎಮ್ಮೆ ಹಾಲು ತೊಗೋತೇವೆ ರೀ ನಾವು, ಅದ ಹಾಲನ್ನು ಗಟ್ಟಿಂದ ಕೆನೆ ಭರಿತವಾದ ಹಾಲನ್ನ ಹಾಕೇನಿ ರೀ. ಇವಷ್ಟು ಹಾಕಿ ಈಗ ಚಲೋ ತಗರಿ ಒಂದಕ್ಕೊಂದು ಒಂದು ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಗ್ಯಾಸ್ ಮೇಲೆ ಇಡೋಣ. ಮೊದಲು ಇದನ್ನು ಚಲೋ ತಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಬಿಡೋಣ ರೀ. ಚಂದಾಗ ಮಿಕ್ಸ್ ಆಗಿಬಿಟ್ಟು ಅಂದ್ರೆ ನೋಡಿರಿ, ಈ ಥರ ಮಿಕ್ಸ್ ಆಯ್ತು ರೀ, ಈ ಥರ ಆಗೈತೆ ರೀ ಎಲ್ಲ ಕೂಡಿ ನೋಡಿರಿ. ಈಗ ಗ್ಯಾಸ್ ಹಚ್ಚೋಣ್ರಿ ನಾವು. ಗ್ಯಾಸ್ ಇದು ಇದು ಮಾಡಾಕ್ರಿ ಒಂದು ಅರ್ಧ ಗಂಟೆ ಬೇಕ್ರಿ. ನಾನಂತರೂ ಅರ್ಧ ಗಂಟೆ ಎಲ್ಲಿ ನಿಲ್ಲೋದಂತಂದು ಗ್ಯಾಸ್ ಕೆಳಗೆ ಇಟ್ಕೊಂಡು ಮಾಡಾಕತ್ತೀನಿ ರೀ. ಸ್ವಲ್ಪ ಕೈ ಹಿಡಿತೈತಿ, ಕೈ ಹಿಡಿದ್ರೂ ಟೇಸ್ಟ್ ಮಸ್ತ್ ಸೂಪರ್ ಆಗಿರ್ತೈತಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ ಮತ್ತು ಪ್ಲೀಸ್. ಮತ್ತು ಈಗ ನೋಡಿರಿ, ಮಿಕ್ಸ್ ಮಾಡ್ಬೇಕ್ರಿ. ಸ್ವಲ್ಪ ಒಂದು ಹತ್ತು ಹತ್ತು ನಿಮಿಷ ಬಿಟ್ಟು ನಿಮ್ಗೆ ವಿಡಿಯೋ ತೋರ್ಸೇನಿ ರೀ. ಹತ್ತು ಹತ್ತು ನಿಮಿಷ ಬಿಟ್ಟು ಮಾಡಿದ್ವಿ ಅಂದ್ರೆ ನೋಡಿರಿ, ಸ್ವಲ್ಪ ನೀರು ನೀರು ಬಿಡ್ತೈತೆ ರೀ. ಅದು ಸಕ್ಕರೆ ಹಾಲು ಎಲ್ಲ ಐತಲ್ರಿ, ಅದು ನೀರು ಬಿಡ್ತೈತೆ ರೀ. ಅದು ನೀರು ಬಿಟ್ಟ ಮೇಲೆ ಮತ್ತೆ ತಿರುಗಿಸ್ಬೇಕ್ರಿ. ಅದು ಫುಲ್ ಗಟ್ಟಿ ಆಗೋ ಮಟ್ಟ ಒಂದು ಅರ್ಧ ಒಂದು ಅರ್ಧ ತಾಸಿಂದ ಮುಕ್ಕಾಲು ಗಂಟೆ ಬೇಕ್ರಿ ಅದೆಲ್ಲ ತಿರುಗಿ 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 ಗಟ್ಟಿ ಆಗಾಕ್ರಿ. ಆ ಥರ ಗಟ್ಟಿ ಮಾಡ್ಬೇಕ್ರಿ. ಪ್ಲೀಸ್ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ನೋಡಿರಿ ಈ ಥರ ನೋಡಿರಿ, ಅದು ಒಂದು ತ ಒಂದು ಹದಕ್ಕೆ ಬಂದೈತ್ರಿ. ಈಗ ಸ್ವಲ್ಪ ಗಟ್ಟಿ ಆಗತೈತಿ ನೋಡಿರಿ. ಈ ಥರ ತೋರ್ಸಾಕತ್ತೆ ನೋಡಿರಿ ನಿಮ್ಗೆ. ಅದೆಲ್ಲ ನೀರು ಎಲ್ಲ ಇಂಕೊಂಡು ಹೋಗ್ಬೇಕ್ರಿ, ಮೇನ್ ಇದ ರೀ. ಇದಕ್ಕೆ ಬಾಣಲಿ ಮಾತ್ರ ನೀವು ಸ್ಟೀಲ್ ಪಾತ್ರೆ ತೊಗೊಳಕ್ಕೆ ಹೋಗ್ಬೇಡ್ರಿ, ಹೊತ್ತೆ ಅದಕ್ಕೆ ಬರ್ಫಿನ ಹಾಳಾಗ್ಬಿಡ್ತೈತಿ. ಜರ್ಮನ್ ಬುಟ್ಟಿ ಇರ್ತಾವಲ್ಲ ಮನ್ಯಾಗ, ದಪ್ಪ ತಳ ಇದ್ದಿದ್ದು ತೊಗೋರಿ, ಮೇನ್ ಇರೋದು ಇದು. ಇಲ್ಲಾಂದ್ರೆ ತಳ ಎಲ್ಲ ಸೀದು ಹೋಗ್ಬಿಡುತ್ತೆ, ಅದು ವಾಸನೆ ಫುಲ್ ಕೆಟ್ಟ ಬಿಡ್ತೈತಿ ಬರ್ಫಿ. ಇದನ್ನ ನೆನ್ಪಿಟ್ಕೋರಿ, ಯಾವಾಗಲೂ ದಪ್ಪ ಪಾತ್ರೆ ತೊಗೋರಿ ಕೊಬ್ಬರಿ ಬರ್ಫಿ ಮಾಡೋ ಮುಂದೆ. ಇಲ್ಲಾಂದ್ರೆ ಬಾಳ್ಗಿ ಇರ್ತೈತಲ್ರಿ ದಪ್ಪ ಅಂದ, ಅದನ್ನ ತೊಗೋರಿ ಸ್ವಲ್ಪ ಪ್ರಮಾಣದಾಗ ಮಾಡೋದಿತ್ತಂದ್ರೆ. ನೋಡಿರಿ ಹೆಂಗೆ ಹೆಂಗೆ ತಿರುಗಿಸ್ತೇವೆ ಹಂಗಂಗೆ ಗಟ್ಟಿ ಹಾಕೋತ ಹೋಕೈತ್ರಿ ನೋಡ್ರಿ. ಇದು ಈ ಹದಕ್ಕೆ ಬಂದೈತಿ, ಹಿಂಗೆ ತಿರುಗಿಸೋತ ತಿರುಗಿಸೋತ ಹೋಗ್ಬೇಕ್ರಿ ನೋಡ್ರಿ. ಅದು ನೀರಿನ ಅಂಶ ಫುಲ್ ಹೋಗ್ಬೇಕ್ರಿ. Dharavati Foodsನಲ್ಲಿ ಬರೋ ಎಲ್ಲ ಚ ವಿಡಿಯೋನ ನೀವು ನೋಡಿರಿ, ಅವನ್ನ ರೆಸಿಪಿ ನೀವು ಟ್ರೈ ಮಾಡಿರಿ. ಎಲ್ಲ ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಚಂದಾಗ ಬರ್ತಾವ್ರಿ ನೋಡಿರಿ. ಈ ಥರ ಗಟ್ಟಿ ಬರ್ಬೇಕ್ರಿ. ತಳ ತಳ ಒಟ್ಟ ಹೊತ್ತಸಕ್ಕೆ ಹೋಗ್ಬೇಡ್ರಿ, ಚಲೋ ತಗ ಮಿಕ್ಸ್ ಮಾಡಿರಿ. ಆಲ್ಮೋಸ್ಟ್ ಬಂದೈತಿ, ಇನ್ನೂ ಒಂದು ಒಂದು ಐದು ನಿಮಿಷ ಗಟ್ಟಿ ನಮ್ಮ ಕೈಯಾಗ ಗೊತ್ತಾಗುತ್ತೆ ರೀ, ಅದು ಭಾರ ಭಾರ ಬರುತ್ತೆ, ತಿರ್ಗಿಸೋಕ್ಕಾಗಂಗಿಲ್ಲ ಅಂಥೇಳಿ ಮತ್ತೆ ತಿರ್ಗಿಸ್ ನಮ್ಮ ಅತ್ತೆಯರು ತಿರ್ಗ್ಸಾಕತ್ರಿ ನೋಡಿರಿ. ಅದು ಹೆಂಗೆ ಕೈ ಸ್ವಲ್ಪ ಪ್ರೆಷರ್ ಕೊಡ್ಬೇಕ್ರಿ ಕೈಗೆ ನೋಡಿರಿ. ಈ ಥರ ಈ ಹದಕ್ಕೆ ಬರ್ಬೇಕ್ರಿ ಅದು. ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಗಟ್ಟಿಯಾಗ. ಈ ಥರ ಬಂದಮೇಲೆ ಒಂದು ಮೊದಲ ಒಂದು ತುಪ್ಪ ಸವರಿ ಒಂದು ದೊಡ್ಡ ಪರಾತ್ನಾಗ ತುಪ್ಪ ಸವರಿ ಇಟ್ಕೊಂಡಿರ್ಬೇಕ್ರಿ. ಅದು ಹದ ಬಂದಮೇಲೆ ಅದಕ್ಕೆ ಹಾಕಿ ಎರಡು ಸುರಿದು ಬ ಕಟ್ ಮಾಡಿ ಸ್ವಲ್ಪ ಒಂದು ಅರ್ಧ ಒಂದು ಹತ್ತು ನಿಮಿಷ ಬಿಟ್ಟು ಆರಿಬಿಡುತ್ತೆ ರೀ. ಆಮೇಲೆ ಕಟ್ ಮಾಡಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ದಲ್ಲಿ ನೀವು ಕಟ್ ಮಾಡಿ. ನಾವು ಸ್ಕ್ವೇರ್ ಶೇಪ್ನಾಗ ಕಟ್ ಮಾಡಿದ್ವಿ ರೀ, ನೀವು ಅದೇ ರೀತಿನ ಮಾಡಿರಿ, ಇಲ್ಲಾಂದ್ರೆ ಡೈಮಂಡ್ ಶೇಪ್ನಾಗಾದರೂ ಮಾಡಿರಿ ನೋಡಿರಿ. ಒಂದು ಹತ್ತು ನಿಮಿಷ ಬಿಟ್ಟು ಆರಿತ್ರಿ. ಈ ಥರ ಕಟ್ ಮಾಡಕತ್ತೀನಿ ನೋಡಿರಿ. ಎಷ್ಟು ಚೆನ್ನಾಗಿ ಚಲೋ ಬಂದಿದ್ದು. ಮಾ ಸೇಮ ಮಾರ್ಕೆಟ್ನಾಗ ಮಾಡಿರೋ ಮಾಡ್ಕೊಂಡು ತಂದಿರೋವಂಥದ್ದು ಗತೆ ಸೇಮ್ ಹಂಗೆ ಇದ್ದು ರೀ, ಅಷ್ಟು ಚಲೋ ಬಂದಿದ್ದು ರೀ. ಇದನ್ನು ರೆಸಿಪಿ ನೀವು ಟ್ರೈ ಮಾಡಿ ನೋಡಿರಿ. Thank you ರೀ, thank you watching my video. ನೋಡಿರಿ ಇದು ಟೇಸ್ಟ್ ಹೆಂಗೈತೆ ಅಂತಂದು ನೀವು ಒಂದು ಸಲ ಟೇಸ್ಟ್ ಮಾಡಿ ನೋಡಿರಿ ಈ ರೆಸಿಪಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು ಫ್ರೆಂಡ್ಸ್. ಮತ್ತು ಲೈಕ್ ಮಾಡಿ, ಮತ್ತು ಈ ವಿಡಿಯೋನ ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. Thank.